ಅಂತರಂಗದಲ್ಲಿ ಆನಂದ ಅನುಭವಿಸಿದ ಕಾರ್ಯಕ್ರಮವಿದು. ಖ್ಯಾತ ಅಂತಾರಾಷ್ಟ್ರೀಯ ಶಿಲ್ಪಿ ಅರುಣ್ ಕುಮಾರ್ ಅವರು ನಿರ್ಮಿಸಿರುವ ಅದ್ಭುತ ಪರಿಸರ ಮಾನವೀಯತೆಹಾಸಿಕ ಭೌಗೋಳಿಕ ಕಲಿಕಾ ಕೇಂದ್ರ ಈಸರ ಸುಂದರ ಕಾನನದಲ್ಲಿರುವ ಕೇಂದ್ರದ ಸಭಾಂಗಣದಲ್ಲಿ ಕಾಲಿಟ್ಟ ಕ್ಷಣವೇ ಒಂದು ಪಾಸಿಟಿವ್ ವೈಬ್. ಇಲ್ಲಿ ಖ್ಯಾತ ನಿರೂಪಕ ಸಮನ್ವಯ ಕಾಶಿ, ಕ್ಯಾಪ್ಟನ್ ರಂಗನಾಥ್ ಮತ್ತಿತರರ ಉಪಸ್ಥಿತಿಯಲ್ಲಿ ಯುವ ಮನಸ್ಸುಗಳಿಗಾಗಿ ಆಯೋಜಿಸಿದ್ದ ಶಿಬಿರದ ಉದ್ಘಾಟಕರು ಹಾಗೂ ಮುಖ್ಯ ಉಪನ್ಯಾಸಕರಾಗಿ ಖ್ಯಾತನಾಮರ ಹಾಗೂ ಯುವ ಮನಸ್ಸುಗಳ ನಡುವಣ ಪ್ರತಿಕ್ಷಣ ಆನಂದ ನೀಡಿತು. ಆಯೋಜಕರಾದ ಸಹೋದರ ಮಂಜುನಾಥ್ ಬೀರವರಿಗೆ ನಮಸ್ಕಾರಗಳು.